ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಒಂದು ಬ್ಯೂಟಿಫುಲ್ ಆದಂತಹ 1100 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ 2 ಬೆಡ್ರೂಮ್ ಇರುವಂತಹ ಒಂದು ಮನೆಯನ್ನು ನಿಮಗೆ ತೋರಿಸಲಿದ್ದೇವೆ. ಈ ಮನೆಯ ಮಾಲೀಕರಾದಂತಹ ಚಿದಾನಂದ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ನಿಮ್ಮ ಎಷ್ಟು ವರ್ಷದ ಕನಸು ಸರ್ ಈ ಮನೆ?
ಈ ಒಂದು ಸಾಧಾರಣ ಒಂದು 20-30 ವರ್ಷ ಆಗಿತ್ತು. ಆದರೆ ಮನೆ ಆಗಬೇಕು ಅಂತ, ಆದರೆ ಈ ಸಲ ಒಂದು ಮನೆ ಮಾಡಿ ಇದೆ.
ನಿಮ್ಮ ಕನಸು ಈಡೇರಿದೆ. ಕಳೆದ 30 ವರ್ಷಗಳಿಂದ ಇವರು ಕನಸು ಕಾಣ್ತಾ ಇದ್ರು ಈ ತರಹದ ಒಂದು ಸುಂದರವಾದ ಮನೆ ಕಟ್ಟಬೇಕಂತೇಳಿ. ಕೊನೆಗೂ ಅದನ್ನು ಅವರು ನೆರವೇರಿಸಿಕೊಂಡಿದ್ದಾರೆ. ಸರ್, ಎಷ್ಟು ಖರ್ಚಾಗಿದೆ ಈ ಮನೆಗೆ?
ಸಾಧಾರಣ ಒಂದು 22-23 ಲಕ್ಷ ಅಂದಾಜು ಖರ್ಚಾಗಿದೆ.
ಕಂಪ್ಲೀಟ್ A to Z ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ. ಒಂದು 20ರಿಂದ 22 ಲಕ್ಷದ ತನಕ ಇವರಿಗೆ ಖರ್ಚಾಗಿದೆ ಅಂತೆ. ಈ ಮನೆಯ ಡೀಟೇಲ್, ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಬಳಸಿದ್ದಾರೆ, ಎಷ್ಟು ಖರ್ಚು ಎಲ್ಲ ಪಿನ್ ಟು ಪಿನ್ ಆಗಿ ನಾವೀಗ ನಿಮಗೆ ಇವರ ಮುಖಾಂತರವೇ ಕೇಳಿ ತಿಳ್ಕೊಳ್ಳೋಣ. ಈಗ ನಮ್ಮ ಜೊತೆ ಇದ್ದಾರೆ ಈ ಮನೆಯ ಕಾಂಟ್ರಾಕ್ಟರ್ ಸತೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈ ಸಿಟ್ಔಟ್ ಎಷ್ಟು ವಿಸ್ತೀರ್ಣ ಎಷ್ಟಿದೆ?
ಇದೊಂದು 100 ಸ್ಕ್ವೇರ್ ಫೀಟ್ ಚಿಲ್ಲರೆ ಇರ್ಬೋದು.
100 ಸ್ಕ್ವೇರ್ ಫೀಟ್ ಇದೆಯಲ್ಲ. ಈ ಟೈಲ್ಸ್ ಎಷ್ಟು ಬೆಲೆದ್ದು ಇದು ಬಳಸಿದ್ದೀರಾ ನೀವು?
ಸ್ಕ್ವೇರ್ ಫೀಟಿಗೆ 50.
ಸಿಟ್ಔಟ್ನಲ್ಲಿ ಒಂದು ಪಿಲ್ಲರ್ ಬಂದಿದೆ ನೋಡಿ, ಇದಕ್ಕೆ ಕಂಪ್ಲೀಟ್ ಆಗಿ ಟೈಲ್ಸನ್ನು ಹಾಕಿದ್ದಾರೆ. ಹಾಗೆಯೇ ಈ ಕಡೆ ಕೂಡ ಒಂದು ಪಿಲ್ಲರ್ ಇದೆ. ಈ ಪ್ರಮುಖವಾಗಿ ಕಾಣ್ಬೋದು 2 ಸ್ಟೆಪ್ ಕೊಟ್ಟಿದ್ದಾರೆ ಇಲ್ಲಿ. ಸರ್ ಬನ್ನಿ, ನೀವು ಹೋಗಿ ಮುಂಚೆ ಹೋಗಿ ಇಲ್ಲಿ. ಹಾಗೆ ಇಲ್ಲಿ ವಾಲ್ ಕಾಣ್ಬೋದು, ಸಿಟ್ಔಟ್ ವಾಲ್ ಕಾಣ್ಬೋದು. ಇದು ಎಷ್ಟು ಸರ್ ಈ ಟೈಲ್ಸಿಗೆ, ಈ ಥರದ ಟೈಲ್ಸಿಗೆ?
ಇದಕ್ಕೆ 42.
ಒಂದು ಸ್ಕ್ವೇರ್ ಫೀಟಿಗೆ ಪರ್ ಸ್ಕ್ವೇರ್ ಫೀಟಿಗೆ 42 ರೂಪಾಯಿ ಇದೆ. ಆ ಟೈಲ್ಸನ್ನು ಇಲ್ಲಿ ಬಳಸಿದ್ದಾರೆ. ಇದು ಮರದ ಕಂಪ್ಲೀಟ್ ಸಿಮೆಂಟ್ ಅಲ್ಲ, ಇದು ಅಲ್ಯೂಮಿನಿಯಂ ಅಲ್ಲ.
ಅದು ಸಿಮೆಂಟ್ ಇದು. ಲಕ್ಷ್ಮಿ ಇಂಡಸ್ಟ್ರಿ ಒಟ್ಟು.
ಇದೊಂದು ಇದಕ್ಕೆ ಎಷ್ಟಿದೆ ಅಂದಾಜು?
ಅದಕ್ಕೆ ಸಾಧಾರಣ 6,000 ಚಿಲ್ಲರೆ, 6, ಅದಕ್ಕೆ 8,000 ಚಿಲ್ಲರೆ ಆಗ್ತದೆ.
ಒಂದು ಕಿಟಕಿಗೆಲ್ಲ?
ಹೌದು.
ಇಷ್ಟು ದೊಡ್ಡ ಒಂದು ಕಿಟಕಿಗೆ 8,000. ಇದೆಲ್ಲ ಸೇರಿಯಾ ಅಲ್ಲ ಇದು?
ಅಲ್ಲಲ್ಲ, ಇದು ಬೇರೆ.
ಹಾಂ, ಇದಕ್ಕೆ ಎಷ್ಟಿದೆ?
ಅದಕ್ಕೆ ನಾವು ಕೊಟ್ಟದ್ದು ಅವರಿಗೆ ಟೋಟಲ್ ಅವರಿಗೆ 60 ಚಿಲ್ಲರೆ ಆಗಿದೆ ಎಲ್ಲ ಕಿಟಕಿಗೆ ಆಗುವಾಗ.
ಎಲ್ಲ ಕಿಟಕಿಗಳಿಗೆ 60,000 ಆಗಿದೆ ಅಲ್ಲ. ಇನ್ನು ನಾವು ಈ ಮನೆಯ ಮುಖ್ಯ ಬಾಗಿಲು, ಮೇನ್ ಡೋರ್ ಅಂತ ಹೇಳ್ತೇವೆ, ಇದನ್ನು ನಾವು ನಿಮಗೆ ತೋರಿಸ್ತಿದ್ದೇವೆ. ಸರ್, ಇದು ಯಾವುದು ಮರ ಸರ್?
ಹಲಸಿನ ಮರ ಕಂಪ್ಲೀಟಾಗಿ.
ಕಂಪ್ಲೀಟ್ ಆಗಿಯಾ? ಇದು ಕಂಪ್ಲೀಟ್ ಆಗಿ ಹಲಸಿನ ಮರದಿಂದಲೇ ತಯಾರಿಸಿದಂತಹ ಮೇನ್ ಡೋರ್. ಸರ್, ಎಷ್ಟು ಖರ್ಚಾಗಿದೆ ಇದಕ್ಕೆ?
ಇದಕ್ಕೆ ಖಾಲಿ ಮರಕ್ಕೆ ಅದಕ್ಕೆ ಇದಕ್ಕೆ 63,000 ಬೀಳ್ತದೆ. ಮತ್ತು ಮಜೂರಿ ಬೇರೆ ಬೇರೆನೆ.
ಓಕೆ, ಬೇರೆ ಅಲ್ಲ, ಬರೀ ಮರಕ್ಕೆ 63,000 ಅಂತೆ, ಮಜೂರು ಎಕ್ಸ್ಟ್ರಾ. ಓಕೆ, ಇನ್ನು ನಾವು ಈ ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಂತೇಳಿ ನೋಡುವ. ಓಕೆ ಸರ್, ಈ ಮನೆಗೆ ಎಂಟರ್ ಮಾಡ್ತಿದ್ದಂತೆಯೇ ಇಲ್ಲಿ ಕಾಣ್ಬೋದು ಟಿವಿ ಶೋಕೇಸ್ ಇಟ್ಟಿದ್ದಾರೆ ನೋಡಿ. ಟಿವಿ ಶೋಕೇಸನ್ನು ಮಾಡಿದ್ದಾರೆ. ಅದನ್ನು ತೋರಿಸಿ ಸರ್. ಸರ್, ಎಷ್ಟು ವಿಸ್ತೀರ್ಣ ಇದೆ ಇದು?
ಇದು ಟೋಟಲ್ 850 ಸ್ಕ್ವೇರ್ ಫೀಟು, ಹೊರಗಿದ್ದು ಬೇರೆ ಬೇರೆ.
ಬೇರೆ ಅಲ್ಲ. ಈ ಹಾಲ್ ಬಂದುಬಿಟ್ಟು 850 ಸ್ಕ್ವೇರ್ ಫೀಟ್, ವಿಶಾಲವಾದಂತಹ ಹಾಲ್ ಅಂತಲೇ ಹೇಳ್ಬೋದು ಇದನ್ನು. ಅಲ್ಲಿ ಹಾಗೇನೆ ಇಲ್ಲಿ ಕಾಣ್ಬೋದು ನಿಮಗೆ ದೇವರ ಕೋಣೆ ಅಲ್ಲ ಇದು, ಮರದಿಂದಲೇ ನಿರ್ಮಿಸಿದಂತಹ ದೇವರ ಕೋಣೆ.
ಹೌದು,
ಓಕೆ, ಒಂದು ಸರ್ ಎಷ್ಟಾಗಿದೆ ಇದು? ಈ ದೇವರ ಕೋಣೆ, ಮರದಿಂದಲೇ ಮಾಡಿದಂಥ ದೇವರ ಕೋಣೆಗೆ ಎಷ್ಟು ಖರ್ಚಾಗಿದೆ ಸರ್?
ಸಾಧಾರಣ ಒಂದು ಎಲ್ಲ ಹಲಸಿನ ಮರವೇ.
ಹಾಂ,
18,500.
18,500 ಅಂದಾಜು. ಒಂದು ಎಲ್ಲ ಕಂಪ್ಲೀಟ್ ಆಗೋ ಒಂದು 20,000 ರೂಪಾಯಿ ಆಗಿರಬಹುದು ಸರ್.
ಹಾಂ, 20,000 ಹಿಡಿಬೋದು.
ಅದನ್ನೊಮ್ಮೆ ಡೀಪ್ ಆಗಿ ತೋರಿಸಿ ಸರ್. ಹಾಗೆಯೇ ಇಲ್ಲಿ ಕಾಣ್ಬೋದು ಈ ಹಾಲ್ಗೆ ಒಂದು ವಿಂಡೋ ಬಂದಿದೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಮಾಸ್ಟರ್ ಬೆಡ್ರೂಮ್. ಅದೇ ಪ್ಲೇ ತೋರಿಸಿ ಸರ್. ಇದು ಎಷ್ಟು ಸ್ಕ್ವೇರ್ ಫೀಟ್ ಬೆಡ್ರೂಮ್ ಸರ್ ಇದು?
ಸಾಧಾರಣ 110 ಸ್ಕ್ವೇರ್ ಫೀಟ್ ಬರುತ್ತೆ.
110 ಅಲ್ಲ? 10 by 10 ಇದು 10 by 11 ಅಲ್ಲ?
10 by 11. ಹ್ಞೂ,
10-11 ಸೈಜ್ನ ಈ ಬೆಡ್ರೂಮ್ ನೋಡಿ. ಇದರಲ್ಲೂ ಕೂಡ ಒಂದು ವಿಂಡೋ ಇದೆ, ಹಾಗೆ ಒಂದು ಕಪಾಡ್ ಇದೆ ನೋಡಿ. ರ್ಯಾಕ್ ಕೂಡ ಮಾಡಿದ್ದಾರೆ. ಇದು ಪ್ಲೈವುಡ್ ಅಲ್ಲ?
ಅದು ವುಡ್ಡು.
ಓಕೆ, ಪ್ಲೈವುಡ್ ಡೋರ್ ಮಾಡಿದ್ದಾರೆ ನೋಡಿ ಸರ್.
ವುಡ್ಡು.
ಬನ್ನಿ, ಇದು ಬೆಡ್ರೂಮ್ ಅಲ್ಲ?
ಹೌದು, ಬೆಡ್ರೂಮ್.
ಈಗ ನಾವು ಈ ಮನೆಯ ಇನ್ನೊಂದು ಬೆಡ್ರೂಮ್ ಅನ್ನು ತೋರಿಸ್ತಾ ಇದ್ದೇವೆ. ಅದೇ ಪ್ಲೇ ತೋರಿಸಿ. ಇದು ಎಷ್ಟು ಸೈಜ್ ಸರ್?
ಅದು 14 10 ಇದೆ.
14-10 ಸೈಜ್, ದೊಡ್ಡದಿದೆಯಲ್ಲ.
ಹಾಂ,
14-10 ಸೈಜಿನಲ್ಲಿ ನಿರ್ಮಿಸಿದಂಥ ಬೆಡ್ರೂಮ್. ಈ ಬೆಡ್ರೂಮ್ ವಿಶೇಷತೆ ಏನಂದರೆ ಇದರಲ್ಲಿ ಎರಡು ವಿಂಡೋ ಬರುತ್ತೆ ನೋಡಿ. ವೆಂಟಿಲೇಷನ್ಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ ನೋಡಿ. ಹಾಗೇನೆ ಇಲ್ಲಿ ರ್ಯಾಕ್ ಇದೆ, ಕಿಚನ್ ಅದು. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಕಿಚನ್. ತೋರಿಸಿ ಸರ್, ಇದೆಷ್ಟು ಸೈಜ್ ಇದೆ?
9 10.
9-10ನಲ್ಲಿ ನಿರ್ಮಿಸಿದಂತಹ ಕಿಚನ್. ಕಿಚನ್ ರ್ಯಾಕ್ ತೋರಿಸಿ ಸರ್. ಕಿಚನ್ ರ್ಯಾಕ್ ಕೂಡ ಅದ್ಭುತ, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಇರಲಿ.
ಹಾಗೆಯೇ ರ್ಯಾಕ್ ಕೂಡ ಇದೆ. ಅಲ್ಲಿ ಕಬಾಡಿ ಇದೆ ನೋಡಿ, ಕಬಾಡಲ್ಲಿ ತೋರಿಸಿ ಸರ್.
ಬನ್ನಿ. ಇರುವಂಥದ್ದು dining cum work area. Okay, ವಿಶಾಲವಾದಂತಹ ಒಂದು ಏರಿಯಾ ಅಂತಲೇ ಹೇಳ್ಬೋದು. ತೋರಿಸಿ ಸರ್, ಇದೆಷ್ಟಿದೆ ಸರ್ ಸೈಜ್ ಇದು?
ಅದು 32 × 8.
32 8, ತುಂಬ ದೊಡ್ಡದಾಗಿದೆ. ಓಕೆ, ಇದರಲ್ಲಿ ಬೇಕಾದರೆ ಇನ್ನೊಂದು ಕೋಣೆಯನ್ನು
ಕೊನೆ ತೆಗೆದರೆ ಇಕ್ಕಟ್ಟಾಗ್ತದೆ, ಅದಕ್ಕಾಗಿ ತೆಗೆಯಲಿಲ್ಲ.
ಅದಕ್ಕೆ. ಓಕೆ, it's something different ಆಗಿದೆ ಇದು. ಸ್ವಲ್ಪ ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಇಲ್ಲಿ ಊಟ ತಿಂಡಿ ಮಾಡುವಂಥ ಎಲ್ಲ ವ್ಯವಸ್ಥೆ ಮಾಡ್ಬೋದು, ಅಷ್ಟು ದೊಡ್ಡದಿದೆ ಇದು. ಹಾಗೆಯೇ ಇಲ್ಲೇ ರೆಫ್ರಿಜರೇಟರ್ ಕೂಡ ಇಟ್ಟಿದ್ದಾರೆ, ಒಂದು ಹ್ಯಾಂಡ್ ವಾಶ್ ಬೇಸಿನ್ ಕೂಡ ಇಟ್ಟಿದ್ದಾರೆ ನೋಡಿ. ಒಂದು ವಿಂಡೋ ಕೂಡ ಬಂದಿದೆ ಇಲ್ಲಿ. ಇದು ಟಾಯ್ಲೆಟ್ ಬಾತ್ರೂಮ್ ಅಲ್ಲ.
Toilet bathroom.
ಇನ್ನು ಈ ಮನೆಯ ಟಾಯ್ಲೆಟ್ ಬಾತ್ರೂಮ್ ತೋರಿಸ್ತಾ ಇದ್ದೇವೆ. ಕಂಪ್ಲೀಟ್ ಟೈಲ್ಸ್ ವರ್ಕಲ್ಲಿ ಮಾಡಿ ಬ್ಯೂಟಿಫುಲ್ ಆಗಿ ಯುರೋಪಿಯನ್ ಇದು ಕೂಡ ಹಾಕಿದ್ದಾರೆ ನೋಡಿ. ಆಧುನಿಕವಾದಂತಹ ಎಲ್ಲ ಮೆಟೀರಿಯಲ್ಗಳನ್ನು ಬಳಸಿ ನಿರ್ಮಿಸಿದಂತಹ ಮನೆ ಅಂತ ಹೇಳ್ಬೋದು. ಹಾಗೆಯೇ ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಟಾಯ್ಲೆಟ್. ಇನ್ನು ನಿಮಗೆ ನಾವು ತೋರಿಸ್ತಾ ಇದ್ದೇವೆ ಈ ಮನೆಯಲ್ಲಿ ಮಾಡಿದಂತಹ ದೈವದ ಕೋಣೆ. ಅದರ ಮನೆ ಮಾಲೀಕರು ತೋರಿಸ್ತಾ ಇದ್ದಾರೆ. ಸರ್ ತೋರಿಸಿ ಸರ್. ಇನ್ನು ಈ ಮನೆಯ ಟೆರೆಸ್ ಮೇಲೆ ಹತ್ತೋಕೆ ಬೇಕಾದಂತಹ ಸ್ಟೆಪ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೈಡಿಗೆ ಕಬ್ಬಿಣದ ಗ್ರಿಲ್ ಹಾಕಿದ್ದಾರೆ ನೋಡಿ. ಈ ಮನೆಯ ಅಂಗಳಕ್ಕೆ ಕಂಪ್ಲೀಟ್ ಆಗಿ ಇಂಟರ್ಲಾಕ್ ಹಾಕಿದ್ದಾರೆ ನೋಡಿ. ಇವರು ಹೇಳಿದ ಖರ್ಚೆಲ್ಲ ಅದರಲ್ಲೇ ಬಂತಲ್ಲ, ನೀವು ಹೇಳಿದ ಬಜೆಟ್ ಅಲ್ಲ, 22 ಲಕ್ಷ ಏನು ಹೇಳಿದ್ರೆ ಅದು ಎಲ್ಲ ಬಂತು, ಈ ಕಾಂಪೌಂಡ್ ಇದೆಲ್ಲ ಬಂತು.
ಹಾಂ, ಸದಾ ಬಜೆಟ್. ಹಾಂ, ಅಷ್ಟರಲ್ಲಿ ಬಂತು, ಎಲ್ಲ ಬಂತು.
ಓಕೆ, ಬರೀ ಮನೆಗೆ ಎಷ್ಟಾಗ್ಬೋದು ನಿಮ್ಮ ಅಂದಾಜು?
ಬರೀ ಮನೆಗೆ ಒಂದು 19, 19, 20.
19 ಅಲ್ಲ, 20ರ ಒಳಗೇನೆ ಮನೆಗೆ ಖರ್ಚಾಗಿದೆ. ಈ ಬೇರೆ 22 ಲಕ್ಷ ಹೇಳಿದ ಕಾರಣ ಏನಂದರೆ ಇಲ್ಲಿ ಇಂಟರ್ಲಾಕ್ ಹಾಕಿದ್ದಾರೆ, ಕಾಂಪೌಂಡಿಗೇನೆ ತುಂಬ ಖರ್ಚಾಗಿರ್ಬೋದು, ಯಾಕಂದರೆ ತುಂಬ ಎತ್ತರದಲ್ಲಿ ಕಾಂಪೌಂಡ್ ಇದೆ ನೋಡಿ. ಈ ಥರದ ಒಂದು ಲೋ ಬಜೆಟ್ ಮನೆ ಕಟ್ಟಬೇಕಂದ್ರೆ ನಮ್ಮ ಜೊತೆ ಸತೀಶ್ ಅವರು, ಕಾಂಟ್ರಾಕ್ಟರ್ ಸತೀಶ್ ಅವರು ಇದ್ದಾರೆ. ಇವರು ಕರ್ನಾಟಕದ ಎಲ್ಲೂ ಬೇಕಾದ್ರೂ ಹೋಗ್ತೀರಾ ನೀವು?
ಸಾಧಾರಣ ಕರ್ನಾಟಕ ಅಲ್ಲ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದ್ದೇವೆ.
ಹಾಂ, ದಕ್ಷಿಣ ಕನ್ನಡ. ಹಾಂ, ಓಕೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆ ಯಾವ ಮೂಲೆಯಲ್ಲೂ ಕೂಡ ಮನೆ ನಿರ್ಮಿಸಿಕೊಡ್ತಾರೆ ಇವರು ಕಾಂಟ್ರಾಕ್ಟರ್. ಇವರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಈ ತರಹದ ಇನ್ನಷ್ಟು ಲೋ ಬಜೆಟ್ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.